ಫ್ರೆಂಡ್ಸ್, ಇದು ಕರಿಗೆಡಬು ನೆನೆ ರುಬ್ತಿದ್ನಲ್ಲ, ಯಾವ ರೀತಿ ರುಬ್ಬಿದೆ, ಯಾವ ರೀತಿ ಇದನ್ನ ಇದು ಮಾಡಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್, ಓಕೆನಾ? ವಿಡಿಯೋ ಎಂಡ್ವರೆಗೂ ನೋಡಬೇಕು, ಎಲ್ಲಿ ಸ್ಕಿಪ್ ಮಾಡಿದರೆ ಇದ್ರದ್ದು ಇದನ್ನೇ ಹೋಗ್ಬಿಡುತ್ತೆ ನಿಮಗೆ. ನೋಡ್ತಾ ಇರಿ, ಎಷ್ಟು ಕ್ಯೂರಿಯಾಸಿಟಿ ಐತೆ ಈ ವಿಡಿಯೋದಲ್ಲಿ, ಓಕೆನಾ? ಎಂಡ್ ಮಾಡಬೇಡಿ ಪ್ಲೀಸ್, ಇದು ಕ್ವಿಟ್ ಮಾಡ್ದಲೆ ವಿಡಿಯೋ ಎಂಡ್ ತನಕ ನೋಡಬೇಕು ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಕರೆಂಟ್ ಬೆಳಿಗ್ಗೆ ಇದ್ದ ಕರೆಂಟ್ ಹೋಗಿದೆ ಫ್ರೆಂಡ್ಸ್. ಈ ಥರ ಇಂಡಿ ಕಲ್ನಾಗೆ ಹೂರ್ಣ ರುಬ್ತಿದ್ದೀನಿ ಫ್ರೆಂಡ್ಸ್. ಇದು ಹೂರ್ಣ ನೋಡಿ ಫ್ರೆಂಡ್ಸ್, ಇಂಡಿ ಕಲ್ಲೊಳಗೆ ಹೂರ್ಣ ರುಬ್ತಿದ್ದೀನಿ ಕರ್ಗೆಡು ಮಾಡೋಕ್ಕೆ ಫ್ರೆಂಡ್ಸ್. ಈ ಥರ ರುಬ್ಬಬೇಕು, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ನೋಡ್ರಿ ಫ್ರೆಂಡ್ಸ್ ನಾನು ರುಬ್ಬೋದನ್ನ. ನೋಡಿ ಫ್ರೆಂಡ್ಸ್, ಈ ಥರ ಯಾರು ರುಬ್ತೀರ ಚಾಲೆಂಜ್ ಮಾಡ್ತೀನಿ, ಎಷ್ಟೊತ್ತು ರುಬ್ತೀರ ಅಂತ ಚಾಲೆಂಜ್ ಮಾಡ್ತೀನಿ. ನೀವು ಚಾಲೆಂಜ್ ಮಾಡಿರಿ, ನಾನು ಚಾಲೆಂಜ್ ಮಾಡ್ತೀನಿ, ನೋಡ್ತೀನಿ. ನನಗೆ ಮಿಕ್ಸಿ ಕರೆಂಟ್ ಹೋಗೈತೆ, ಅದಕ್ಕೆ ಮಿಕ್ಸಿ ಇಲ್ಲ. ಈ ಥರ ರುಬ್ಬ ಕಲ್ಲು ಹಾಕ್ಕೊಳ್ರಿ ಮನೆಗೆ, ಕರೆಂಟ್ ಹೋದರೆ ಎಮರ್ಜೆನ್ಸಿಗೆ ಬೇಕಾಗುತ್ತೆ. ಈ ಥರ ಇಂಡಿ ಕಲ್ಲನ್ನು ತಗೊಳ್ರಿ. ಇಂಡಿ ಕಲ್ಲಾಗ ಅರ್ಧ ಮಾಡಿದರೆ ತುಂಬಾ ರುಚಿಯಾಗಿರ್ತವೆ ಕರ್ಗೆಡಬು. ನಾನು ಮಾಡಿ ತೋರಿಸ್ತೀನಿ ಹೆಂಗಿರ್ತಾವಂತ. ನಾನು ರುಬ್ಬೋವರೆಗೂ ನೋಡ್ರಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಿದೆ ನೋಡ್ರಿ, ಎನರ್ಜಿ ಎಷ್ಟಿರುತ್ತೆ ಅಂತ, ಯಾವ ಥರ ರುಬ್ತೀನಿ ಅಂತ ನೋಡ್ತಾ ಇರ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಊರ್ನ ಕಾಣಿಸ್ತೈತಾ ನಿಮಗೆ? ನೋಡಿ ಫ್ರೆಂಡ್ಸ್, ಈ ಥರ ಬೇಳೆ ಹಾಕಿ ತೋರಿಸ್ತೀನಿ. ನಾನು ಮುಖ ತೋರಿಸಲ್ಲ ಫ್ರೆಂಡ್ಸ್, ಮುಖ ತೋರಿಸಿ ಮುಖ ತೋರಿಸಿ ಅಂತ ಕೇಳ್ತಿರಲ್ಲ, ಮುಖ ತೋರಿಸಲ್ಲ ನಾನು, ಅದೇ ಥರ ವಿಡಿಯೋ ಅಷ್ಟೇ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ನಾನು ರುಬ್ಬೋವರೆಗೂ ನೋಡ್ತಾ ಇರ್ರಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಿದೆ ಎಂಡ್ ತನಕ ನೋಡ್ಬೇಕಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡು, ಈ ಥರ ಇದಾಲೆ ಎರಡನೇ ಇಬ್ಬೆ. ಇದು ಇನ್ನೊಂದು ಒಳ್ಳೆ ಒಳಕಲ್ ಟೈಪ್ ಇರುತ್ತೆ, ಅದು ಇಲ್ಲ ನಮ್ಮ ಐತೆ, ಅದು ಕತ್ಲಲ್ಲಿ ಅದಕ್ಕೆ ಬೆಳಕಿಗೆ ಇಂಡಿಕಲ್ ತಂದು ಇಟ್ಕೊಂಡು ರುಬ್ತಾ ಇದ್ದೀನಿ. ಇವಾಗ ಆಲೆ 5 ಗಂಟೆ ಆಗಿತ್ತೆ ಟೈಮು, ಬೆಳಗ್ಗೆ ಇದ್ದ ಕಾದೆ. ಇದು 40 ವರ್ಷದ ಇಂಡಿಕಲ್ಲಂತೆ, ನಮ್ದಲ್ಲ, ಪಕ್ಕದ ಮನೆಯವ್ರದ್ದು ಇಸ್ಕೊಂಬಂದಿದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟಿಷ್ಟು ಹಾಕ್ಕೊತೀನಿ ರುಬ್ಬೋಕೆ ಹೂರ್ಣ.
ನೋಡಿ, ಇಷ್ಟ ಆಗೈತೆ ಹೂರ್ಣ, ಇಷ್ಟ ಆಗೈತಿ ಸದ್ಯಕ್ಕೆ. ಹಿಂಡಿ ಕಲ್ಲು ಈ ಟೈಪ್ ಇರುತ್ತೆ ನೋಡಿ ಫ್ರೆಂಡ್ಸ್, ಹಿಂಡಿ ಕಲ್ಲು ಈ ಟೈಪ್ ಇರುತ್ತೆ. ಹೂರ್ಣ ಇಷ್ಟ ಆಗೈತೆ. ಇಷ್ಟಿಷ್ಟೇ ಹಾಕ್ಯಂಬಕು. ಇನ್ನೂ ಬೇಳೆ ಇದ್ದಾವೆ, ಇಷ್ಟದ ಬೇಳೆ ಇವಾಗ ಹಾಕ್ಕೊತೀನಿ. ಇನ್ನೊಂದು ಇಬ್ಬೆ ಹಾಕ್ಕೊತೀನಿ. ಅದೇನು 3-4 ಇಬ್ಬೆ ಆಗುತ್ತೆ. ಇದು ರುಬ್ಬಕಲ್ಲಾದರೆ ಜಾಸ್ತಿ ಹಾಕ್ಬೋದು ಫ್ರೆಂಡ್ಸ್, ಇದು ರುಬ್ಬಕಲ್ಲು ಅಲ್ಲ, ಅದಕ್ಕೆ ಹಿಂಡಿ ಕಲ್ಲು. ಹಾಂ, ಇವಾಗ ಇನ್ನೊಂದು ಇಬ್ಬೆ ಹಾಕ್ತೀನಿ. ಇವಾಗ ಹಾಕ್ಕೊತೀನಿ ನೋಡಿ ಫ್ರೆಂಡ್ಸ್. ಈ ಟೈಪ್ ಹಾಕ್ಬೇಕು, ಹಿಂಗಿರುತ್ತಲ್ಲ, ಹಿಂಗೆ ಹಾಕ್ಕೊಳ್ಬೇಕು ಸಾಕು. ಇದ್ರಾಗ 2 ಸ್ಪೂನ್ ಹಾಕಿದ್ದೀನಿ. ಇದ್ರಾಗ 2 ಸ್ಪೂನ್ ಹಾಕ್ಕೊಂಡ್ರೆ ಅದು ಹಿಂಡಿ ಕಲ್ಲು ಚಿಕ್ಕದಲ್ಲ, ಅದಕ್ಕೆ ರುಬ್ಬಕ್ಕಾಗಲ್ಲ. ಬನ್ನಿ ಫ್ರೆಂಡ್ಸ್, ನೀವು ಎಲ್ಪ್ ಮಾಡಿ ನಮಗೆ, ರುಬ್ಬಿ ಕೊಡಿ. ಈ ಥರ ರುಬ್ಬಬೇಕು, ರುಬ್ಬಾವರೆಗೂ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ರುಬ್ಬ ಗುಂಡಲ್ಲಿ ಮಾಡಿದಂಥ ಕರಿಗೆಡಬು. ನಾವು ಬೇಳೆನ ರುಬ್ಬಿಬಿಟ್ಟು, ಏಕೆಂದರೆ ಕರೆಂಟ್ ಇರಲಿಲ್ಲ, ಕರೆಂಟ್ ಇದ್ದಿದ್ರೆ ಮಿಕ್ಸಿಗೆ ಹಾಕ್ತಿದ್ರೇನೋ ಅಂತ ತಿಳ್ಕೊಳ್ಬೋದು. ಇಲ್ಲ, ನಾನು ಆದಷ್ಟು ಮಟ್ಟಿಗೆ ನಮ್ಮ ಹತ್ರ ರುಬ್ಬಗುಂಡಿದ್ರೆ ನಾನು ರುಬ್ಬಿಬಿಡ್ತಿದ್ದೆ. ಇದು ಬೇರೆಯವ್ರ ಹತ್ರ ಹಿಂಡಿಕಲ್ ತಂದು ಅದರಲ್ಲಿ ಬೇಳೆ ರುಬ್ಬಿದ್ದೀನಿ ನಾನು. ಕರೆಂಟೂ ಹೋಗಿತ್ತು, ಅದು ಬೇರೆ. ನಾನು ಬಾಡಿಗೆ ಮನೆಯಲ್ಲಿ ಇರೋದು ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ರುಬ್ಬ ಗುಂಡು ಅವೆಲ್ಲ ಇಟ್ಕೊಂಡಿಲ್ಲ. ನಾವು ಬಾಡಿಗೆ ಮನೆಯಲ್ಲಿ ಇದ್ದೀವಿ, ನಾವು ಸ್ವಂತ ಮನೆಯಲ್ಲಿಲ್ಲ. ಅದಕ್ಕೋಸ್ಕರ ನಾನು ಬೇಳೆ ಹಾಕ್ಬಿಟ್ಟು, ಕರೆಂಟ್ ಬೇರೆ ಹೋಗಿತ್ತು, ಮಿಕ್ಸಿ ಇತ್ತು. ಅದು ಬೇರೆ ಮಿಕ್ಸಿಗೆ ಮಾಡಿದಂಥ ಆಹಾರ ಚೆನ್ನಾಗಿರೋದಿಲ್ಲ ಅಂತ ನಮ್ಗೆ ಇವಾಗ ಗೊತ್ತಾಯಿತು. ಮೊದಲಿದ್ದಾನೂ ಗೊತ್ತು ಫ್ರೆಂಡ್ಸ್. ಆದಷ್ಟು ಮಟ್ಟಿಗೆ ನೀವು ಮನೆಯಲ್ಲಿ ರುಬ್ಬಗುಂಡಿದ್ರೆ ಮೈ ಸಾಬ್ರ ಮಾಡ್ದಂಗೆ, ಬೇಜವಾಬ್ದಾರಿ ಮಾಡ್ಕೊಳ್ದಂಗೆ ನೀವು ರುಬ್ಬಗುಂಡಲ್ಲಿ ಚಟ್ನಿ ಆಗಿರ್ಬೋದು, ಯಾವುದಾದ್ರೂ ಸಾಂಬಾರಿಗೆ ರುಬ್ಬೋದಾಗಿರ್ಬೋದು, ಮಟನ್ ಸಾಂಬಾರಿಗೆ, ಚಿಕನ್ ಸಾಂಬಾರಿಗೆ, ಮಸಾಲ ಪದಾರ್ಥಗಳು ರುಬ್ಬಿದಂತಹ ಮಸಾಲ ಪದಾರ್ಥಗಳು ತುಂಬಾ ಟೇಸ್ಟಿ ಆಗಿರ್ತವೆ. ಆ ಸೇವನೆ ಮತ್ತು ತಿರ್ಗಾ ಟೇಸ್ಟಿ ಕೊಡೋದಲ್ದ, ಟೇಸ್ಟ್ ಕೊಡೋದಲ್ದ, ತುಂಬ ರುಚಿಕರ ಇರೋದೇ ಅಲ್ದ, ಕೆಡೋದಿಲ್ಲ ಬೇಗ. ನೀವು ಮಾಡಿ ನೋಡಿ, ಮಿಕ್ಸಿ ಜಾರೊಳಗೆ ಹಾಕಿದ್ನ ನಾವು ಫ್ರಿಡ್ಜ್ ಒಳಗೆ ಇಟ್ಕೊಂಡು ಸೇವನೆ ಮಾಡಿದರೆ ಆ ಆಹಾರನ ನಮಗೆ ನಮ್ಮ ದೇಹದ ಮೇಲೆ ಆಗೋ ದುಷ್ಪರಿಣಾಮಗಳು, ಆರೋಗ್ಯ ಹಾನಿಕರ ಆಗುತ್ತೆ, ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಯಾಕಂದರೆ ನಮಗೆ ಆ್ಯಸಿಡಿಟಿ ಆಗೋದು, ಇವಾಗೆಲ್ಲ ಯಾರು ನೋಡಿದ್ರು ಗ್ಯಾಸ್ಟ್ರಿಕ್ಕು ಮತ್ತು ಎದೆ ಉರಿ, ನಮಗೆ ಎದೆ ಉರಿತತೆ, ಗ್ಯಾಸ್ಟ್ರಿಕ್ಕು ಅನ್ನೋದೆಲ್ಲ ಇದಕ್ಕೇನೆ. ಮತ್ತು ನಾವು ಮೊದಲೆಲ್ಲ ರುಬ್ಬಿದಂಥ ಆಹಾರಗಳನ್ನ ಬಳಸ್ತಿದ್ವಿ. ಇವಾಗೆಲ್ಲ ಫ್ರಿಡ್ಜ್ ಒಳಗೆ ಇಟ್ಕೊಂಡು ಮತ್ತು ಮಿಕ್ಸಿ ಜಾರು ಮತ್ತು ಗ್ರೈಂಡರು ಎಲ್ಲ ಉಪಯೋಗಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಗ್ಯಾಸ್ಟ್ರಿಕ್ ಆಗೋದು, ಹೃದಯ ರೋಗ ಸಂಬಂಧಿ ಕಾಯಿಲೆ ಆಗಿರ್ಬೋದು, ಕಾನ್ಸ್ಟಿಪೇಷನ್ ಆಗಿರ್ಬೋದು, ನಮಗೆ ಮಲಬದ್ಧತೆ ಅಂತೀವಲ್ಲ ಅದು ಮತ್ತು ಲಿವರು, ಕಿಡ್ನಿ ಸಂಬಂಧಪಟ್ಟಿದ್ದು, ಹೃದಯಕ್ಕೆ ಸಂಬಂಧಪಟ್ಟಿದ್ದು, ಶ್ವಾಸಕ್ಕೆ ಎಲ್ಲದಕ್ಕೂ ಈ ತಿನ್ನಂಥ ಆಹಾರಗಳಾಗಿರ್ಬೋದು, ಎಲ್ಲ ರಾಸಾಯನಿಕಯುಕ್ತ ಆಹಾರಗಳು. ಮೊದಲೆಲ್ಲ ರಸಗೊಬ್ಬರ ಉಪಯೋಗಿಸಿ, ಕೊಟ್ಟಿಗೆ ಗೊಬ್ಬರ ಉಪಯೋಗಿಸಿ ಮಾಡೋರು. ಮತ್ತು ಅದಕ್ಕೂ ಅದು ಸೊಪ್ಪು, ಇವಾಗ ಸೊಪ್ಪು ಹೆಂಗೆ ಬೆಳೀತಾ ಇದ್ದಾರೆ ಅಂತಂದರೆ ಎಲ್ಲ ಕಲುಷಿತ. ಇದು ಕೊಚ್ಚೆ ನೀರಿನಾಗ ಬೆಳೆಯೋದಲ್ದ ಯೂರಿಯಾ ಹಾಕ್ತಾರೆ. ಯೂರಿಯಾ ಹಾಕಿದರೆ ಈ 2 ದಿನಕ್ಕೆ ಬಂದುಬಿಡುತ್ತೆ. ನಮ್ಮ ಆಹಾರ, ನಮ್ಮ ದೇಹದ ಮೇಲೆ, ಆರೋಗ್ಯದ ಮೇಲೆ ಎಷ್ಟು ದುಷ್ಪರಿಣಾಮ ಆಗುತ್ತೆ ಅನ್ನೋದು ಏನು ಗೊತ್ತು ಅವ್ರಿಗೆ ಅಲ್ವಾ? ಮತ್ತು ಎಣ್ಣೆ ಆಗಿರ್ಬೋದು, ಎಲ್ಲದನ್ನು ಕಲುಷಿತ. ಅದಕ್ಕೋಸ್ಕರ ನಾವು ಎಣ್ಣೆ ಆದ್ರೂ ಗಾಣದಿಂದ ಮಾಡಿದ ಎಣ್ಣೆನ ಉಪಯೋಗಿಸಿದ್ರೆ ಒಳ್ಳೆಯದು. ಆದಷ್ಟು ಮಟ್ಟಿಗೆ ಶೇಂಗಾ ಎಣ್ಣೆ ಆಗಲಿ, ಸೂರ್ಯಕಾಂತಿ ಎಣ್ಣೆ ಆಗಿರ್ಬೋದು, ಎಲ್ಲದನ್ನು ಒಳ್ಳೆಯದು. ಗಾಣದಲ್ಲಿ ಇದ್ದಂಥ ತೆಗ್ದಂಥ ಎಣ್ಣೆ ಇವಾಗ ಯಾರು ಉಪಯೋಗಿಸೋದಿಲ್ಲ. ಎಲ್ಲ ಕಡಿಮೆ ರೇಟಾಗಿ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ನೋಡ್ತಾರೆ ಅಷ್ಟೇ. ನಮ್ಮ ದೇಹನೂ ಅಷ್ಟೇ ಚೀಪ್ ಆ್ಯಂಡ್ ಬೆಸ್ಟಾಗಿ. ಮೊದಲೆಲ್ಲ 100 ಕಾಲ ಬಾಳೋರು, ಇವಾಗ 50 ವರ್ಷಕ್ಕೆ ಡಮಾರ್ ಅಂತಾರೆ. ಎಲ್ಲ ಮುದುಕರಾಗ್ಬಿಡ್ತೀವಿ ನಾವು. ನಾನು ಹೇಳ್ತಾ ಇದ್ದೀನಿ, ಒಂದು ಹೇಳೋಕೆ ಹೋಗಿ ಇನ್ನೊಂದು ಹೇಳ್ತೀರಂತ ಹೇಳ್ಬೋದು. ನಾನು ನಿನ್ನೆ ರುಬ್ಬಿರೋದೇ ಎಲ್ಲ ತೋರಿಸಿದ್ರೆ, ನಾವು ಈ ಬಿಸಿ ಕರ್ಗಡುಬು ತೋರಿಸ್ಬೇಕಂದ್ರೆ ವಿಡಿಯೋ ಅದು ಸ್ಕಿಪ್ ಆಗಿಬಿಟ್ಟೈತೆ. ಅದಕ್ಕೋಸ್ಕರ ನಾನು ಮಾರ್ನಿಂಗ್ ಇವಾಗ ನೆನ್ನೆ ಮಾಡಿದ್ದಿದ್ದು ಕರ್ಗಡುಬು, ಅದು ರುಬ್ಬಿರೋದೆಲ್ಲ ನಾನು ವಿಡಿಯೋ ತೋರಿಸಿದ್ದೀನಲ್ವಾ ನಿಮಗೆ. ಇದು ಇವತ್ತು ತೋರಿಸ್ತಿದ್ದೀನಿ ಕರ್ಗಡುಬನ್ನ. ನಾನು ಫ್ರಿಡ್ಜ್ ಒಳಗೆ ಇಟ್ಟಿಲ್ಲ ಇವು. ಇದು ಹಾಟ್ ಬಾಕ್ಸ್ ಅಂದ್ರೂ ನಾನು ಸುಮ್ಮನೆ ಹಿಂಗೆ ಮುಚ್ಚಿದ್ದೆ ಅಷ್ಟೇ, ಇರುವೆ ಪರ್ವೆ ಮುಚ್ಚ ಅಂತ ಜಾಸ್ತಿ ಇದಾಗಿರಲಿಲ್ಲ. ನಾವು ಫ್ರಿಡ್ಜ್ ಒಳಗೆ ಇಟ್ಟಿಲ್ಲ ಇದನ್ನ, ಯಾಕಂದರೆ ಫ್ರಿಡ್ಜ್ ಒಳಗೆ ತಿನ್ನಬಾರ್ದು ಆಹಾರಗಳು. ಹಿಂದಿನ ಕಾಲದ ಪೂರ್ವಜರು ಚಟ್ನಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಎಲ್ಲದನ್ನು ರುಬ್ಬಿನೇ ಮಾಡೋದು. ಎಷ್ಟು ರುಚಿಯಾಗಿರೋದು ಅಂದರೆ ಅಳಸ್ತೂ ಇರಲಿಲ್ಲ. ಇವಾಗೆಲ್ಲ ಅಳಸಿ ಕೆಡು ಬಿಡುತ್ತೆ ಆಹಾರ ಎಲ್ಲ, ಕೆಡಕಾಗ್ಬಿಡುತ್ತೆ ಇವಾಗ. ಅದಕ್ಕೋಸ್ಕರ ನೀವು ಆದಷ್ಟು ಮಟ್ಟಿಗೆ ರುಬ್ಬಿದಂಥ ಆಹಾರಗಳನ್ನು ಸೇವನೆ ಮಾಡೋದು ನಮಗೆ ಆರೋಗ್ಯ ರುಚಿಕರ, ಇದು ಆಹಾರ ರುಚಿಕರ ಅಲ್ಲದೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಮತ್ತು ಕೆಡದೇ ಇರ್ದಂಗೆ 2-3 ದಿನ ಇಟ್ಕೊಂಡು ನಾವು ತಿನ್ಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಈಗ ಇದೇ ಥರ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಗೆ ನಿಮಗೆ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡಲೇಬೇಕು, ಬೆಲ್ಲೈಕನ್ ಒತ್ತಲೇಬೇಕು. ಮೊದಲು ಬರುವ ನೋಟಿಫಿಕೇಷನ್ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪ್ತಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ friends. Bye friends, thank you so much. ನನ್ನ ವಿಡಿಯೋನ ತಾಳ್ಮೆಯಿಂದ ನೀವು ಎಲ್ಲರೂ ನೋಡ್ತೀರಂತ ತಿಳ್ಕೊಂಡಿದ್ದೀನಿ, ಹಾಗೆ ಸಪೋರ್ಟ್ ಮಾಡ್ತೀರಂತಲೂ ತಿಳ್ಕೊಂಡಿದ್ದೀನಿ. ಹೀಗೆ ನಿಮ್ಮ ಸಪೋರ್ಟ್ ಇದ್ದರೆ ನಮಗೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲ್ಲ ಅಂತ ಹೇಳ್ತಾ ಕೇಳ್ಕೊತೀನಿ friends. Bye friends, thank you, thank you so much. ಹಾಗೆ ಕರಿಗಡುಬನ್ನ ತಿನ್ನೋಣ ಬನ್ನಿ ಫ್ರೆಂಡ್ಸ್ ನೀವು. ಓಕೆ.